Siddaramaiah ನವರ ಸರ್ಕಾರದಲ್ಲಿ ಕ್ರಿಮಿನಲ್ಗಳಿಗೆ ಕುಮ್ಮಕ್ಕು ಸಿಗುತ್ತಿದೆ. ಅಪರಾಧ ಕೃತ್ಯ ಎಸಗಿದವರಲ್ಲಿ ವೋಟ್ ಬ್ಯಾಂಕ್ ಇದೆ. ಹೀಗಾಗಿ ಅವರ ರಕ್ಷಣೆ ಮಾಡುವ ಕೆಲಸವನ್ನ ಸರ್ಕಾರ ಮಾಡುತ್ತಿದೆ ಎಂದು ಮಾಜಿ ಮುಖ್ಯಮಂತ್ರಿ basavaraj bommai ಆರೋಪಿಸಿದರು. ಹುಬ್ಬಳ್ಳಿ ನಗರದ ತಮ್ಮ ನಿವಾಸದ ಬಳಿ ಮಾತನಾಡಿದ ಅವರು, ಹಾನಗಲ್ನಲ್ಲಿ ಗ್ಯಾಂಗ್ ರೇಪ್ ಪ್ರಕರಣವನ್ನು ಖಂಡಿಸಿ ನಾವು ಪ್ರತಿಭಟನೆ ಮಾಡುತ್ತಿದ್ದೇವೆ. ಇಂತಹ ಘಟನೆಗಳು ಮೇಲಿಂದ ಮೇಲೆ ನಡೆಯುತ್ತಿವೆ. ಆದರೂ ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಯುತ್ತಿದೆ ಅಂತಾರೆ. ಹಾಗಾದ್ರೆ ಇಬ್ಬರು ಪೊಲೀಸರನ್ನ ಅಮಾನತು ಮಾಡಿದ್ದು ಯಾಕೆ ಎಂದು ಪ್ರಶ್ನಿಸಿದರು. ಇನ್ನು ಆ ಹೆಣ್ಣು ಮಗಳಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಕೊಡುವುದು ಇವರಿಂದ ಆಗಿಲ್ಲ. ಇಂತಹ ಘಟನೆಯಾದಾಗ ಸರ್ಕಾರವೇ ಸಂತ್ರಸ್ತರಿಗೆ ಚಿಕಿತ್ಸೆ ಕೊಡಿಸುವ ಕೆಲಸ ಮಾಡಬೇಕು. ಈ ಪ್ರಕರಣವನ್ನ ಎಸ್ಐಟಿಗೆ ತನಿಖೆ ಕೊಡಬೇಕೆಂದು ಹೋರಾಟ ಮಾಡುತ್ತಿದ್ದೇವೆ. ಸರ್ಕಾರ ರೇಪಿಸ್ಟ್ಗಳ ಜೊತೆ ನಿಂತಿದೆ. ಕ್ರಿಮಿನಲ್ಗಳಿಗೆ ಸರ್ಕಾರ ರಕ್ಷಣೆ ಕೊಡ್ತಿದೆ. ಭ್ರಷ್ಟಾಚಾರ, ಕಾನೂನು ಸುವ್ಯವಸ್ಥೆ ಇಲ್ಲ. ಎರಡರ ಕಾಂಬಿನೇಷನ್ ಸರ್ಕಾರ ಎಂದು ವಾಗ್ದಾಳಿ ನಡೆಸಿದರು.
ಮತ್ತು ಇನ್ನೂ ಹಲವಾರು ಪ್ರಕರಣಗಳಿಗೆ ಬೆಳಕಿಗೆ ಬರ್ತಾ ಇದ್ದಾವೆ. ನೈತಿಕ ಪೊಲೀಸ್ಗಿರಿ ಮಾಡಿ ಹಲ್ಲೆ ಮಾಡಿರುವಂಥದ್ದು, ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿರುವಂಥದ್ದು, ಇದು ಒಂದು ಗ್ಯಾಂಗ್ ನಿರಂತರವಾಗಿ ಮಾಡ್ತಾಯಿದೆ. ಪೊಲೀಸರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಅವ್ರ ಮೇಲೆ ರಾಜಕೀಯ ಒತ್ತಡ ಇದೆ. ಎಂಟೈರ್ ಆಡಳಿತ ವ್ಯವಸ್ಥೆ ಆ ಹಲ್ಲೆಗೋರರ ಮೇಲೆ, ರೇಪಿಸ್ಟ್ಗಳ ಜೊತೆಗೆ ನಿಂತಿದೆ ಈ ಸರ್ಕಾರ. ನಾವು ಹಾನಗಲ್ ಪ್ರಕರಣದಲ್ಲಿ SIT ಮಾಡಿ ಅಂತ ನಾವು ಕೇಳಿದ್ವಿ, ಮಾಡಲಿಲ್ಲ. ಅಲ್ಲಿಯ ಪೊಲೀಸರು ಪಕ್ಷಪಾತ ಮಾಡ್ತಾಯಿದ್ದಾರೆ, ಕೇಸ್ ಮುಚ್ತಾ ಇದ್ದಾರೆ, ಹುನ್ನಾರ ನಡೀತಾ ಇದೆ ಅಂತ ನಾವು ಹೇಳಿದ್ವಿ, ಕೇಳಿಲ್ಲ. ಪಾಸ್ಕೋ ಕಾಯ್ದೆ ಅಡಿಯಲ್ಲಿ ಒಬ್ಬ ಹೆಣ್ಮಗಳಿಗೆ ರೇಪ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟರೆ ಕೂಡಲೇ FIR ಮಾಡಬೇಕು, ತನಿಖೆ ಮಾಡಬೇಕು. ಪಾಸ್ಕೋ ಕಾಯ್ದೆಯಲ್ಲಿ ಅದನ್ನು FIR ಮಾಡಲಿಲ್ಲ. ಪ್ರಕರಣ ಆಗಿ 5 ದಿವಸಕ್ಕೆ ದಾಖಲೆ ಮಾಡ್ತಾರೆ, FIRಲ್ಲಿ ಪಾಸ್ಕೋ ಕಾಯ್ದೆ ಮಾಡೋದಿಲ್ಲ, ಎಲ್ಲ ಸುಳ್ಳು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಸ್ತಾರೆ, ಮುಚ್ಚೋದು ಭಾಳ ಸ್ಪಷ್ಟವಾಗಿದೆ. ಎರಡನೇದಾಗಿ ಆ ಹೆಣ್ಮಗಳ ಆಸೆ 50 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಆಸೆ ಆಮಿಷ ತೋರಿಸಿದ್ರು, ಅದ್ರ ಬಗ್ಗೆಯೂ ಪೊಲೀಸರು ತನಿಖೆ ಮಾಡ್ತಾಯಿಲ್ಲ. ಆ ಹೆಣ್ಮಗಳಿಗೆ ಸರಿಯಾದಂಥ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಇದ್ದರೂ ಕೂಡ ಕಾನೂನಲ್ಲಿ ಮಾಡ್ತಾಯಿಲ್ಲ. ಮತ್ತು ನನಗೆ ಆಶ್ಚರ್ಯ ಆಗಿದ್ದು, ಇದು ಮೆಡಿಕೋ ಲೀಗಲ್ ಕೇಸ್ ಇದು. ಈ ಕೇಸಲ್ಲಿ ಸರ್ಕಾರವೇ ಆ ಹೆಣ್ಮಗಳ ಆರೋಗ್ಯ ಬಗ್ಗೆ ಜವಾಬ್ದಾರಿ ತೊಗೋಬೇಕು, ಕಾನೂನು ಹಂಗಿದೆ. ಮುಖ್ಯಮಂತ್ರಿ ಹೇಳ್ತಾರೆ ನಮ್ಮ ಶಾಸಕರಿಗೆ ಹೇಳಿದ್ದೀನಿ ಅಂತ. ಶಾಸಕರ ಪಾತ್ರ ಬರೋದಿಲ್ಲ ಇದರಲ್ಲಿ. How can he get the treatment for that victim? ಏನು ಗೌರ್ಮೆಂಟ್ ಸತ್ತಿದೆಯಾ? ಆರೋಗ್ಯ ಇಲಾಖೆ ಸತ್ತಿದೆಯಾ? ಕಾನೂನೇನು ಹೇಳ್ತದೆ?
ಅಂದರೆ ಅವ್ರ ಮುಖಾಂತರನೂ ಕೂಡ ಇದನ್ನು ಮುಚ್ಚಾಕುವಂಥ ಪ್ರಯತ್ನ ನಡೆದಿದೆ. ಒಂದಿಬ್ಬರು ಅರೆಸ್ಟ್ ಮಾಡಿದ್ರು, ಹೆಣ್ಮಗಳು ಹೇಳಿದ್ರು ಇವರ ಅಮಾಯಕರು, ನನಗೆ ನೋಡೇ ಇಲ್ಲ ಅವ್ರನ್ನ ಅಂತ. ಹಲವಾರು ಕಾರಣಗಳಿದೆ. ಮತ್ತು ಎಲ್ಲ ಸರಿಯಾಗಿದೆ ಅಂತ, ಸರಿಯಾಗಿ ಮಾಡಿದ್ದಾರೆ ಅಂತ ಮುಖ್ಯಮಂತ್ರಿಗಳು, ಹಿರಿಯ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಹೇಳ್ತಾರೆ. ಆದರೆ ಯಾಕೆ ಸಸ್ಪೆಂಡ್ ಮಾಡಿದ್ರಿ? CPI ಮತ್ತು ಕಾನ್ಸ್ಟೇಬಲ್ ಸಸ್ಪೆಂಡ್ ಮಾಡಿದ್ರಿ, ಅದು ಎಲ್ಲವೂ ಸರಿ ಇಲ್ಲ ಅಂತ. ಅದಕ್ಕೆ SIT ಆಗಲೇಬೇಕು ಅಂತ ನಾವು ಇವತ್ತು ಧರಣಿ ಮಾಡ್ತಾಯಿದ್ದೇವೆ. ವಿರೋಧ ಪಕ್ಷ ನಾಯಕರಾದಂಥ ಅಶೋಕ್ ಅವರು ಬರ್ತಾಯಿದ್ದಾರೆ. ಇದಕ್ಕೊಂದು ತಾರ್ಕಿಕ ಹಂತ ತೆಗೆದುಕೊಂಡು ಹೋಗ್ತೇವೆ. ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸದಿದ್ದರೆ ನಾವು ಜನರ ಬಳಿಗೆ ತೆಗೆದುಕೊಂಡು ಹೋಗುವಂಥದ್ದು ಒಂದು, ಎರಡನೇದಾಗಿ ಕಾನೂನಾತ್ಮಕ ಹೋರಾಟವನ್ನು ಕೂಡ ಮಾಡಲು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ.
ಸರ್, ಬ್ಯಾಡಗಿನಲ್ಲೂ ಮತ್ತೊಂದು ಇದು ನೈತಿಕ ಪೊಲೀಸ್ಗಿರಿ ಪ್ರಕರಣ ಬೆಳಕಿಗೆ ಬಂದದ.
ಸರ್, ಈಗ ನಾವೆಲ್ಲ ಅರೆಸ್ಟ್ ನೈತಿಕ ಪೊಲೀಸ್.
ಹೌದು, ಬ್ಯಾಡಗಿಯಲ್ಲಾಗಿದೆ. ಇನ್ನು ಹಲವಾರು ಹೊರಗಡೆ ಬರೆದಿರುವಂಥ ಪ್ರಕರಣಗಳಿದ್ದಾವೆ, ಬಹಿರಂಗವಾಗಿ ಬರೆದಿರುವಂಥ ಪ್ರಕರಣಗಳಿದ್ದಾವೆ. ಇದು ನಿರ್ಬಿಡಿಯಾಗಿ ನಿರ್ಭೀತಿಯಾಗಿ ಎಲ್ಲ ಕ್ರಿಮಿನಲ್ಗಳು ಈಗ ರಾಜ್ಯ ತುಂಬ ಹಗಲೇ ಓಡಾಡ್ತಾ ಇದ್ದಾರೆ. ಪೊಲೀಸರೇ ಇವತ್ತು ಇಸ್ಪೀಟ್ ಅಡ್ಡೆಗಳನ್ನು, ಓಸಿ ಅಡ್ಡೆಗಳನ್ನು, ಇಲ್ಲಿಸಿಟ್ ಲಿಕ್ಕರನ್ನು ಮಾರೋದಕ್ಕೆ ಹಚ್ಚಿದ್ದಾರೆ. ಯಾಕಂದರೆ ಅವರು ದುಡ್ಡು ಕೊಟ್ಟು ಬಂದಿದ್ದಾರೆ. ಇಷ್ಟೆಲ್ಲ ಆಗೋದಕ್ಕೆ ಈ ಸರ್ಕಾರ ಬಂದ ಮೇಲೆ ಪೋಸ್ಟಿಂಗಲ್ಲಿ ಭ್ರಷ್ಟಾಚಾರವೇ ಕಾರಣ. ಯಾರಿಗೂ ನ್ಯಾಯ ಕೊಡೋಲ್ಲ, ಎಲ್ಲ ಚುನಾವಣೆಯ ಸ್ಟಂಟು.
ಸರ್, ಈಗ ನಾವೆಲ್ಲ ಆರೋಪಿಗಳನ್ನ
ಈಗ 10,000 ಕೋಟಿ ಕೊಡ್ತೀವಿ ಅಂತಾರೆ, ಯಾವಾಗ ಕೊಡ್ತಾರೆ ಅದು ಹೇಳಬೇಕಲ್ಲ. ಅವ್ರಿಗೂ ಮೋಸ ಮಾಡ್ತಾಯಿದ್ದಾರೆ, ದಲಿತರಿಗೂ ಮೋಸ ಮಾಡ್ತಾರೆ. ದಲಿತ ಹೆಣ್ಮಗಳ ಮೇಲೆ ವಿಧಾನಸಭೆ ನಡೆಯುವಾಗ ವಿಧಾನಸಭೆಯಿಂದ ಕಲ್ಲು ತೂರಿದರೆ ಆ ಊರಿದೆ, ಅಷ್ಟು ಹತ್ತಿರ ಇರುವಂಥ ಊರಲ್ಲಿ ದಲಿತ ಹೆಣ್ಮಗಳನ್ನ ನೇಕೆಡಾಗಿ ಥಳಿಸ್ತಾರೆ ಅಂತಂದರೆ ಯಾವ ಮಟ್ಟಕ್ಕೆ ಈಗ ಲಾ ಆ್ಯಂಡ್ ಆರ್ಡರ್ ಈ ಸರ್ಕಾರದಲ್ಲಿ ಹೋಗಿದೆ. ಎಲ್ಲ ಕ್ರಿಮಿನಲ್ಗಳು ನಿರ್ಭೀತಿ ನಿರ್ಭಯದಿಂದ ಅವ್ರ ರಕ್ಷಣೆ ಇದೆ, ಕ್ರಿಮಿನಲ್ಗೆ ರಕ್ಷಣೆ ಸಿಗ್ತಾಯಿದೆ. ಅದಕ್ಕಾಗಿ ಹೀಗೆ ಆಗ್ತಾರೆ. ಕಾನೂನು ಸುವ್ಯವಸ್ಥೆ ಇಲ್ಲ, ಭ್ರಷ್ಟಾಚಾರ, ಇವೆರಡರ ಕಾಂಬಿನೇಷನ್ ಇದನ್ನೇ ಇದು.
ನಾವೆಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೇವೆ. ರಾಜಕಾರಣ ಮಾಡ್ತಾ ಇದ್ದಾರೆ BJP ಅವರು ಅಂತ.
ನೋಡಿ ಜಿಲ್ಲಾದಲ್ಲಿ ಪೊಲೀಸರು ಒತ್ತಡದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಸ್ಥಳೀಯ ನಾಯಕರು ಒತ್ತಡದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಬಂದು ತನಿಖೆ ಆದರೆ ಖಂಡಿತವಾಗೂ ಸತ್ಯ ಹೊರಗೆ ಬರ್ತದೆ. ಇವತ್ತು ಹಂಗಂದರೆ ಈಗ ಬೆಳಗಾಂನಲ್ಲಿ ಆ ಕೇಸಲ್ಲಿ CIDಗೆ ಯಾಕೆ ಕೊಟ್ರಪ್ಪ? ಮತ್ತೆ ಅಲ್ಲಿ ಲೋಕಲ್ ಪೊಲೀಸರು ಇದ್ರಲ್ಲ, ಅಲ್ಲಿನೂ ಅರೆಸ್ಟ್ ಆಗಿದ್ರು ಎಲ್ಲರೂ, ಅಲ್ಲಿ ಯಾಕೆ CID ಕೊಟ್ರಿ? ಈ ದ್ವಂದ್ವ ನೀತಿ ಈ ಸರ್ಕಾರದಲ್ಲಿದೆ. ಯಾಕಂದರೆ ಇಲ್ಲಿ ರಕ್ಷಣೆ ಮಾಡಬೇಕಾಗಿದೆ. ಇವತ್ತು ಆ ಅಪರಾಧಿಗಳ ಅವ್ರ ವೋಟ್ ಬ್ಯಾಂಕ್ ಇರೋದ್ರಿಂದ ರಕ್ಷಣೆ ಮಾಡೋದಕ್ಕೆ ಇದು ಹೊನ್ನಾರು ನಡೀತಾ ಇದೆ.